Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸ ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ, ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ, ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಅದಕ್ಕೆ ಬೇಕಾದ ವಿಶೇಷವಾದ ಜ್ಞಾನ, ಶಾಂತಿ, ಸಮಾಧಾನವನ್ನು ಕೊಟ್ಟು ನೀವು ನಡೆಸುವುದಕ್ಕಾಗಿ ಸ್ತೋತ್ರ. ನಿಮ್ಮ ಪವಿತ್ರಾತ್ಮರ ಮೂಲಕ ಸಹಾಯ ಮಾಡುವುದಕ್ಕಾಗಿಯೂ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂತಹ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಆದಿಕಾಂಡ 11ನೇ ಅಧ್ಯಾಯ 1ರಿಂದ, ಆದಿಕಾಂಡ 11ನೇ ಅಧ್ಯಾಯ 1ರಿಂದ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈಗ ನಾವು ವಚನದ ಕಡೆಗೆ ಹೋಗೋಣ. ಹಾಲೆಲೂಯಾ. ಆದಿಕಾಂಡ 11ನೇ ಅಧ್ಯಾಯ 1ರಿಂದ 9ರವರೆಗೆ ನಾವು ಓದುವಾಗ, ದೇವರನ್ನು ಅರಿತವರು ದೇವರ ಚಿತ್ತಕ್ಕೆ ವಿರೋಧವಾದ ಕಾರ್ಯಗಳನ್ನು ಮಾಡಿದರೆ ಅದು ಸಫಲವಾಗುವುದಿಲ್ಲ, ವಿಫಲವಾಗುತ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಆದರೆ ಇಲ್ಲಿ ಏನು ಮಾಡಿದರೆ ಅಂದರೆ, ನಾವು ನೋಡ್ತಾ ಇದ್ದೇವೆ ಅಂದರೆ, ಆದಿಕಾಲದ ಜನಗಳು ಬರ್ತಾ ಬರ್ತಾ ದೇವರ ಮಾತನ್ನ ಮೀರಿ ಅವರ ಸ್ವಂತ ಇಷ್ಟಕ್ಕೆ ಹೋದರು. ಸರ್ವವನ್ನು ಸೃಷ್ಟಿ ಮಾಡಿದರು, ಮನುಷ್ಯರಿಗೆ ಬೇಕಾಗಿದ್ದ ಎಲ್ಲವನ್ನ ಕೊಟ್ಟರು. ಆಗ ಮೋಶೆ ಮೂಲಕ ಇಲ್ಲಿ ಅಂದರೆ, ಮೋಶೆ ಅಂದರೆ ನೀರಿನಿಂದ ಎತ್ತಲ್ಪಟ್ಟವನು ಅಂತ ಇದರ ಅರ್ಥ. ದೇವರ ಜನರ ಒಂದು ಸೇವಕನ ಮೂಲಕ ತಿಳಿಸಿದ್ರು, ಮಾತು ಕೇಳಿಲ್ಲ. ನಮ್ಮದು ನಮ್ಮದು, ನನ್ನದು ನನ್ನದು ಅಂತೇಳಿ ಅವರನ್ನೇ ಅವರೇ ಏರ್ಸಿಕೊಳ್ಳಕ್ಕೆ ಹೋದರು. ಆದಾಗ ಏನಾಯ್ತು ಅಲ್ಲಿ, ದೇವರಂಥ ಕಾರ್ಯಗಳನ್ನು ನೆರವೇರಲಿಕ್ಕೆ ಬಿಡೋದಿಲ್ಲ. ಯಾಕೆಂದರೆ ನಮಗೆ ಸರ್ವವನ್ನು ಸೃಷ್ಟಿ ಮಾಡಿಕೊಟ್ಟವರು ದೇವರು. ಆವಾಗ ದೇವರ ವಾಕ್ಯಕ್ಕೆ ನಾವು ವಿಧೇಯರಾಗಿ ಜೀವಿಸಬೇಕು ಹೊರತು ಪ್ರತಿಯೊಂದು ವಿಚಾರದಲ್ಲಿಯೂ ನಾವು ನಮ್ಮ ಸ್ವಂತ ವಿಚಾರಕ್ಕೆ ಹೋದರೆ ಆ ಕೆಲಸವನ್ನು ದೇವರು ನೆರವೇರುವುದಕ್ಕೆ ಬಿಡೋದಿಲ್ಲ. ಈಗ ನೋಡಿ, ಈ ಜನಗಳು ಏನು ಮಾಡಿದ್ದಾರೆ, ಇದೇ ನಮ್ಮ ರಾಷ್ಟ್ರ, ಇದರೊಳಗೆ ಯಾರು ಬರಬಾರ್ದು, ಹೋಗಬಾರ್ದು, ಇದು ನಮ್ಮದೇ ಅಂತೇಳಿ ಅವರು ಸ್ವಂತ ಒಂದು ದೊಡ್ಡ ಗೋಪುರವನ್ನು ಕಟ್ಟಲಿಕ್ಕೆ ಪ್ರಾರಂಭ ಮಾಡಿದ್ರು. ಇದು ದೇವರಿಗೆ ಇಷ್ಟವಾಗಲಿಲ್ಲ. ಆಗ ಅವರು ಏನು ಮಾಡಿದ್ರು, ದೇವರನ್ನೇ ಮರೆತು ಅವರ ಸ್ವಂತ ಕಾರ್ಯಕ್ಕೆ ಹೋದರು ಗರ್ವ ಅಹಂಕಾರದಿಂದ. ಆಗ ಅವ್ರು ಏನು ಮಾಡಿದ್ರು, ಇದು ಇವರು ಪ್ರಾರಂಭ ಮಾತ್ರ, ಇನ್ನು ಮುಂದೆ ಇವರು ಏನು ಮಾಡ್ತಾರೋ ಗೊತ್ತಿಲ್ಲ ಅಂತ ಹೇಳಿ ಅಲ್ಲಿದ್ದ ಜನಗಳಿಗೆ ಏನು ಮಾಡಿದ್ರು, ಒಬ್ಬೊಬ್ಬರಿಗೆ ಒಂದೊಂದು ಒಬ್ಬರ ಮಾತು ಒಬ್ಬರಿಗೆ ಅರ್ಥ ಆಗದ ಹಾಗೆ ಅಲ್ಲಿಂದ ಜನಗಳನ್ನ ಬಿಡುಗಡೆ ಮಾಡಿದ್ರು, ಚದರಿಸಿಬಿಟ್ರು. ಒಬ್ಬರ ಮತ್ತೊಬ್ಬರಿಗೆ ಅರ್ಥ ಆಗದ್ರೆ ಅವ್ರು ಕೆಲಸ ಮಾಡೋದು ಎಲ್ಲಿ? ಇಲ್ಲ. ಹಾಗೆ ನೋಡಿ, ಇವತ್ತು ನಮ್ಮ ಭಾರತ ದೇಶದಲ್ಲಿ ಒಂದೊಂದು ರಾಜ್ಯದಲ್ಲಿ ಒಂದೊಂದು ಭಾಷೆ ಹಾಗೂ ಒಂದೊಂದು ರಾಷ್ಟ್ರಗಳಿಗೆ ಒಂದೊಂದು ಭಾಷೆ. ಇದು ಆದಿಕಾಲದಿಂದ ಬಂದಂಥದ್ದು. ಆದರೆ ಈಗ ಈ ವಿಜ್ಞಾನ ಯುಗದಲ್ಲಿ ಸಾಧಾರಣ ಎಲ್ರಿಗೂ ಸಾಧಾರಣ ಎಲ್ಲ ಭಾಷೆ ಬರ್ತದೆ. ವಿಶೇಷವಾಗಿ ಹಿಂದಿ ಗೊತ್ತಿದ್ರೆ ನಮ್ಮ ಭಾರತ ದೇಶದಲ್ಲಿ ಯಾವ ಮೂಲೆಯಲ್ಲಿ ಬೇಕಾದರೂ ತಿರುಗಾಡಬಹುದು. ಇಂಗ್ಲೀಷ್ ಒಂದು ಚೆನ್ನಾಗಿ ಗೊತ್ತಿದ್ರೆ ಇಡೀ ವರ್ಲ್ಡಲ್ಲೇ ಸುತ್ತಿ ಬರ್ಬೋದು ಇದು ಇತ್ತೀಚೆಗೆ. ಆದರೆ ಮೊದಲು ನೋಡಿ, ಪ್ರತಿಯೊಂದು ಭಾಷೆ ಬಂದಿದ್ದು ದೇವರಿಂದಲೇ. ಹಾಗೆ ಇದರ ಅರ್ಥ, ನಾವು ಇವತ್ತು ದೇವರು ನಮಗೆ ದರ್ಶನ ಕೊಟ್ಟಿದ್ದಾರೆ, ದೇವರು ನಮ್ಮನ್ನು ನಡೆಸ್ತಾ ಇರುವಾಗ ನಾವು ದೇವರೊಂದಿಗೆ ಜೀವಿಸಲು ಹೊರಟಾಗ ನಮ್ಮ ಸ್ವಂತ ಇಷ್ಟಕ್ಕೆ ನಾವು ನಡೆಯಬಾರದು. ಯಾಕೆಂದರೆ ನಮಗೆ ಪ್ರತಿ ಒಂದನ್ನು ಆಧಿಕಾಂಡ 1ನೇ ಅಧ್ಯಾಯ ಬಹಳ ಮೂಲವಾಗಿದೆ. 6 ದಿವಸದಲ್ಲಿ ಸರ್ವವನ್ನು ಸೃಷ್ಟಿ ಮಾಡಿ ಕೊನೆಗೆ ಮನುಷ್ಯರನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಆಗ ನಮಗೆ ಎಲ್ಲವನ್ನ ಕೊಟ್ಟಿದ್ದು ಯಾರು? ದೇವರು. ಸಾಕಿ ಸಲಹುತ್ತಾ ಇರೋರು ಯಾರು? ದೇವರು. ಆಗ ದೇವರ ವಾಕ್ಯಕ್ಕೆ ನಾವು ವಿಧೇಯರಾಗಿ ಜೀವಿಸಬೇಕು. ಇವತ್ತು ಎಷ್ಟೋ ಸಲ ಹೇಳಿದ್ದೇನೆ, ಬೈಬಲ್ ಇರ್ಬೋದು, ಕುರಾನ್ ಇರ್ಬೋದು, 4 ವೇದಗಳು ಇರ್ಬೋದು, ಮಹಾಭಾರತ ಇರ್ಬೋದು, 18 ಪುರಾಣಗಳು, ಇದೆಲ್ಲ ಒಂದಕ್ಕೆ ಸೇರಿದ್ದು. ಹಾಗೆ ಇದರೆಲ್ಲವನ್ನು ನಾವು ತಿಳ್ಕೊಂಡು ನಾವು ಮುಂದೆ ಸಾಗಬೇಕಾಗಿದೆ. ಇಲ್ಲ ಇದ್ರೆ ಆ ದೇವರು ಏನ್ ಮಾಡ್ತಾರೆ, ಇವರನ್ನ ಏನ್ ಮಾಡಿದ್ರೆ ಅಲ್ಲಿಂದ ಒಂದೊಂದು ಕಡೆಗೆ ಅಲ್ಲಿ ಚದರಿಸಿ ಬಿಡುತ್ತಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ಕೂಡ ಅನೇಕರು ನನ್ನ ಆಸ್ತಿ, ನನ್ನ ಪಾಸ್ತಿ, ನನ್ನ ಮನೆ, ನನ್ನ ಬೆಳ್ಳಿ, ನನ್ನ ಬಂಗಾರ, ನನ್ನ ದನಗಳು, ನನ್ನ ಪ್ರಾಣಿಗಳು, ನಂದು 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 ಅಂತೇಳಿ ಗರ್ವ ಅಹಂಕಾರದಲ್ಲಿ ಮೆರೆಯುತ್ತಾರೆ. ಒಂದು ದಾನ ಧರ್ಮ ಇಲ್ಲ, ಕರುಣೆ ಇಲ್ಲ, ಯಾವುದೂ ಇಲ್ಲ, ಮೆರೆಯುತ್ತಾರೆ. ದೇವರು ನನಗೆ ಕೊಟ್ರಪ್ಪ ಅಂತ ಹೇಳುವಂಥ ಒಂದು ಶಬ್ದ ಕೂಡ ಇವತ್ತು ಜನಗಳಲ್ಲಿ ಬರೋದು ಬಹಳ ಕಡಿಮೆ. ಅದಕ್ಕೆ ನೋಡಿ ಇವತ್ತು ನಾನಾ ಥರದ ಕಷ್ಟ, ಸಂಕಟ, ದುಃಖ, ಮಳೆ, ಗಾಳಿ, ದೊಡ್ಡ ದೊಡ್ಡ ರೋಗಗಳು, ಬಿಸಿಲು, ನಾನಾ ಥರ ನಾಶವಾಗ್ತಾ ಇರೋದು ಇದುವೇ. ಆಗ ನನ್ನದು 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 ಅಂತ ಹೇಳಿದ್ರೆ ಇದೆಲ್ಲ ಬರಬಾರ್ದಲ್ಲ. ಆ ಮಳೆಯನ್ನು ನಿಲ್ಲಿಸ್ಬೇಕಲ್ಲ, ಚಂಡಮಾರುತ, ಸುನಾಮಿ, ಬಿರುಗಾಳಿನ ನಿಲ್ಲಿಸ್ಬೇಕಲ್ಲ, ಬೆಟ್ಟ ಗುಡ್ಡ ಜರಿಯೋದನ್ನ ನಿಲ್ಲಿಸ್ಬೇಕಲ್ಲ, ಬೇಕಾದಾಗೆ ಮಳೆ ಸುರಿಸ್ಬೇಕಲ್ಲ, ಬಿಸಿಲನ್ನು ತಡಿಬೇಕಲ್ವಾ? ಯಾಕೆ ಸಾಧ್ಯ ಆಗ್ತಾ ಇಲ್ಲ? ಕಷ್ಟ ಬಂದಾಗ ಮಾತ್ರ ದೇವರ ಪರಮಾತ್ಮ ಯಾಕೆ ಹೀಗೆ ಮಾಡ್ತಾನಪ್ಪ, ಆ ಯೇಸು ಯಾಕಪ್ಪ ಹೀಗೆ ಮಾಡ್ತಾನೆ ಅಂತ ಹೇಳ್ತಾರೆ. ಅದೇ ಒಳ್ಳೆ ಮಳೆ ಬೆಳೆ ಬಂದರೆ ಗರ್ವ ಅಹಂಕಾರದಲ್ಲಿ ನಡೆಯೋರಾಗಿದ್ದಾರೆ. ಅವೇ ಬೇಕಾದಷ್ಟು ಮತ್ತು ಮತ್ತು ಹಣ, ಬೆಳ್ಳಿ, ಬಂಗಾರ, ದೊಡ್ಡ ದೊಡ್ಡ ಮನೆಗಳು, ಬೇಕಾದಷ್ಟು ಸೈಟ್ಗಳು, ಜಾಗಗಳು ಮಾಡಿ ಕೊಬ್ಬಿಸಿಕೊಳ್ಳೋರಾಗಿದ್ದಾರೆ. ಆದರೆ ದೇವರು ಕೊಡೋದು ಇತರರಿಗೆ, ಬಡ ಬಗ್ಗರಿಗೆ ದಾನ ಧರ್ಮ ಮಾಡಿದರೆ ನನಗೆ ಮಾಡಿದ ಹಾಗೆ ಎಂಬುದಾಗಿ. ಆಗ ಅದರ ಎರಡರಷ್ಟು ನಾನು ನಿನಗೆ ಪರಲೋಕ ಅಂದರೆ ಕೈಲಾಸ ವೈಕುಂಠದಿಂದ ನಿನಗೆ ಮತ್ತು ಮತ್ತು ನಾನು ಸುರಿದು ನಿನಗೆ ಶಾಂತಿ ಸಮಾಧಾನ ಕೊಡ್ತೇನೆ ಅಂತ ಹೇಳಿದಂಥ ಆ ದೇವರ ಮಾತನ್ನು ಮರೆತು ಬಿಟ್ಟಿದ್ದಾರೆ. ಹಾಗೆ ದೇವರು ನಮಗೆ ದರ್ಶನ ಕೊಟ್ಟ ಮೇಲೆ ಕೊಟ್ಟು ನಮ್ಮನ್ನು ನಡೆಸ್ತಾ ಇರುವಾಗ ಯಾವುದೇ ರೀತಿ ನಮ್ಮ ಗರ್ವ, ಅಹಂಕಾರ. ಇನ್ನು ಕೆಲವರಿಗೆ ಜಾತಿ ಮತ ಭೇದ, ಅವನು ನಮ್ಮವನಲ್ಲ, ಇವನು ನಮ್ಮವನು, ಅವನ ಮಾತು ಕೇಳಬಾರ್ದು, ಇವನ ಮಾತು ಕೇಳಬಾರ್ದು, ಅವನಿಗೆ ನಾವೇಕೆ ಕೊಡಬೇಕು, ಇವನಿಗೆ ನಾವೇಕೆ ಕೊಡಬೇಕು ಅಂತ ಹೇಳುವಂಥ ಒಂದು ಭಾವನೆ. ಇನ್ನೊಬ್ಬರಿಗೆ ಏನು, ಇನ್ನು ಕೆಲವು ಜನಗಳಿದ್ದಾರೆ, ತಮ್ಮ ಬಂಧು ಬಳಗದವರು ಬರುವಾಗ ಮಾತ್ರ ಬೇಕಾದಷ್ಟು ಮಾಂಸ ಅದು ಇದು ತಂದು ಅವರಿಗೆ ತಿನ್ನಿಸ್ತಾರೆ, ಅವರು ಬಂದರು ಇವರು ಬಂದರು ಅಂತೇಳಿ ಬರೀ ತಿನ್ನೋದ್ರಲ್ಲೇ ಮಗ್ನರಾಗಿರ್ತಾರೆ. ಆದರೆ ದೇವರು ಹೇಳಿದಾಗೆ ಇವತ್ತೊಂದು ಅನಾಥ ಮಕ್ಕಳಿಗೆ, ಅನಾಥ ವೃದ್ಧಾಶ್ರಮಗಳಿಗೆ, ಕಷ್ಟ ಸಂಕಟ ದುಃಖದಲ್ಲಿರುವವರಿಗೆ ಸಹಾಯ ಮಾಡೋಣ ಮಾಡೋಣ ಅಂತ ಹೇಳುವಂತ ತಿಳಿಸಿದ್ರು ಕೂಡ ಮಾಡ್ತಾ ಇಲ್ಲ. ಬದಲಾಗಿ ಅವರೇ ತಿಂದುಕೊಂಡು ಅವರ ಬಂಧು ಬಳಗದವರಿಗೆ ನಮಗೆ ದೇವರು ಕೊಟ್ಟ ಕೊಟ್ಟ ಅಂತ ಹೇಳ್ತಾರೆ. ಕಡೆಗೆ ಈ ರೀತಿಯಲ್ಲಿ ಅವರು ಜೀವನ ಮಾಡ್ತಾರೆ. ಅದಕ್ಕೆ ಅಪೊಸ್ತಲನಾದ ಪೌಲರು 1 ಕೊರಿಂಥ 12ನೇ ಅಧ್ಯಾಯದಲ್ಲಿ ನಾವು ಓದುತ್ತೇವೆ, ನಿಮ್ಮ ಆಹಾರವನ್ನು ನಿಮ್ಮ ಹೊಟ್ಟೆಯನ್ನು ಎರಡನ್ನು ಒಟ್ಟಿಗೆ ನಾಶ ಮಾಡ್ತಾರೆ ದೇವರು ಅಂತೇಳಿ. ಕಡೆಗೆ ಬರುವಂಥದ್ದು ಕಷ್ಟ ಸಂಕಟ ದುಃಖಗಳು, ಕದಿಯೋದು, ಸುಳ್ಳು ಹೇಳೋದು, ಇನ್ನೊಬ್ಬರಿಗೆ ಸಾಲ ಕೊಟ್ಟ ಹಿಂದೆ ತಿರುಗಿ ನೋಡೋದಿಲ್ಲ, ದೊಡ್ಡ ದೊಡ್ಡ ಕಾಯಿಲೆ ಕಸಗಳು ಪ್ರತಿ ಒಂದು ಬರುವುದು ನನ್ನ ಸಹೋದರ ಸಹೋದರಿಯರೇ, ಇದುವೇ ದೇವರ ಮಾತನ್ನು ಮರೆತಿರೋದು. ಇನ್ನು ಕೆಲವರು ಏನ್ ಮಾಡ್ತಾರೆ, ಸ್ವಲ್ಪ ಸ್ವಲ್ಪ ಕೊಟ್ಟು ನಾನು ಕೊಟ್ಟೆ ನಾನು ಕೊಟ್ಟೆ ನಾನು ಕೊಟ್ಟೆ, ಬೇಕಾಗಿದ್ದಿದೆ, ದೇವರ ವಾಕ್ಯಾನುಸಾರವಾಗಿ ಕೊಡ್ತಾರಾ? ಅದು ಇಲ್ಲ, ಅದು ಕೂಡ ನಿಲ್ಲುವುದಿಲ್ಲ. ಕಡೆಗೆ ಎಲ್ಲಿ ಹೋಗಬೇಕು ಅಲ್ಲಿ ಅದು ನಷ್ಟವಾಗಿ ಬರ್ತದೆ ಒಂದಲ್ಲ ಒಂದು ರೂಪದಲ್ಲಿ. ಆದ್ರಿಂದ ಬಹಳ ಎಚ್ಚರವಾಗಿ ಇರಬೇಕು, ಸ್ವಂತ ಇಷ್ಟಕ್ಕೆ ಹೋಗಬಾರದು ಎಂಬುದಾಗಿ ಈ ಆಧಿಕಾಂಡ 11ನೇ ಅಧ್ಯಾಯ 1ರಿಂದ 9ರವರೆಗೆ ನಮಗೆ ಸ್ಪಷ್ಟವಾಗಿ ತಿಳಿಸ್ತದೆ. ಅದರಲ್ಲಿ ನೋಡಿ ಮತ್ತಾಯ 6:33 ನಾವು ಓದುವಾಗ, ನೀನು ಮೊದಲು ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿ ತವಕಪಡು, ಆಗ ನಿನಗೆ ಬೇಕಾಗಿದ್ದು ಎಲ್ಲವೂ ಬರುತ್ತದೆ. ನಮ್ಮ ಹಿಂದಿನ ಜೀವಿತ ನಮಗೆ ಏನೆಂಬುದೇ ಗೊತ್ತಿಲ್ಲ. ಕಷ್ಟ ಸಂಕಟ ದುಃಖಗಳನ್ನು ಅನುಭವಿಸಿದೆವು, ದೇವರು ದರ್ಶನ ಕೊಟ್ಟರು, ನಮ್ಮನ್ನು ಬಿಡುಗಡೆ ಮಾಡಿದ್ರು, ನಡೆಸ್ತಾ ಇದ್ರು, ಆಗ ನಡೆಸ್ತಾ ಇದ್ದಾರೆ. ಆಗ ನಾವು ಏನು ಮಾಡಬೇಕು, ದೇವರು ಏನು ಹೇಳಿದ್ದಾರೆ, ಏನು ಮಾಡಬೇಕು, ನಾವು ಏನು ಮಾಡ್ತಾ ಇದ್ದೇವೆ, ಇದು ಸರಿಯೋ ತಪ್ಪದ ತಿಳ್ಕೊಳ್ಬೇಕು. ಅಥವಾ ನಮ್ಮ ಜೀವಿತಕ್ಕೆ ಏನಪ್ಪ, ಯಾಕೆ ಕಷ್ಟ ಸಂಕಟ ದುಃಖಗಳು ಬಂತು ಅಂತ ನಾವು ತಿಳ್ಕೊಂಡು ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸುವಾಗ ನಮಗೆ ಏನೇನು ಬೇಕು ನಾವು ಬೇಡಿಕೊಳ್ಳದಿದ್ದರೂ ಕೂಡ ದೇವರು ನಮಗೆ ಕೊಡವನಾಗಿದ್ದಾನೆ. ಕೀರ್ತನೆಗಾರ ದಾವೀದ ಹೇಳ್ತಾನೆ, ದೇವರು ಕೊಡೋರಿಗೆ ಮನಸ್ಸು ಮಾಡಿದರೆ ನಿದ್ರೆಯಲ್ಲೂ ಕೂಡ ಕೊಡ್ತಾನೆ ಎಂಬುದಾಗಿ. ದೇವರು ನಮಗೆ ಸ್ತೋತ್ರವಾಗಲಿ. ಗೊತ್ತೇ ಇಲ್ಲ, ನಾವು ಬೇಡದೇ ಬೇಡ, ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿದ್ರೆ ಆಟೋಮೆಟಿಕ್ ನಮಗೆ ಬರ್ತದೆ, ಆಶ್ಚರ್ಯ ಆಗ್ತದೆ, ಇದು ಏನಪ್ಪ ನಮಗೆ ಬಂತು ಅಂತೇಳಿ. ಹಾಗೆ ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿ ತವಕಪಡು, ಆಗ ನಿನಗೆ ಬೇಕಾಗಿದ್ದು ಎಲ್ಲವೂ ಬರ್ತದೆ. ಮಕ್ಕಳನ್ನು ಕೂಡ ದೇವರ ಆಶೀರ್ವಾದ ಮಾಡೇ ಮಾಡ್ತಾರೆ. ಇಲ್ಲದಿದ್ರೆ ಖಂಡಿತವಾಗಿ ನಾನು ನನ್ನದು ಅಂತೇಳಿ ಹೋದರೆ ಖಂಡಿತವಾಗಿ ನೆರವೇರುವುದಿಲ್ಲ.
ಮತ್ತೆ 23:12 ಓದುವಾಗ ತಗ್ಗಿದವರನ್ನು ಏರಿಸುವೇನು, ಏರಿದವರನ್ನು ತಗ್ಗಿಸುವೇನು ಅಂತ ಹೇಳ್ತಾರೆ ಅಲ್ಲಿ. ಮತ್ತೆ 23:12 ಯಾರು ನಾನು ನನ್ನದು ನನ್ನ ಆಸ್ತಿ ಮೊದಲು ಕಷ್ಟ ಸಂಕಟ ದುಃಖದಲ್ಲಿದ್ದಾಗ ಪ್ರಾರ್ಥನೆ, ಅಯ್ಯೋ ದೇವರು ಕೊಡ್ಲಿಲ್ಲ ಕೊಡ್ಲಿಲ್ಲ ಕೊಡ್ಲಿಲ್ಲ, ದೇವರೇ ಯೇಸುವೇ ಪರಮಾತ್ಮನೇ ಭಗವಂತನೇ ಶ್ರೀಕೃಷ್ಣ ಪರಮಾತ್ಮನೇ ಸರ್ವೇಶ್ವರನೇ ಪರಮೇಶ್ವರನೇ ಅಲ್ಲಾಹ್ ಅಕ್ಬರೇ ಓ ಶಿವನೇ ನನಗೆ ಕೊಡಪ್ಪ ಅಂತೇಳಿ ಬೇಡಿಕೊಳ್ಳುವುದು. ಆದರೆ ಯಾವಾಗ ದೇವರ ಆಶೀರ್ವಾದ ಮಾಡಿ ಅವರ ಕಷ್ಟ ಸಂಕಟ ದುಃಖಗಳು ಪರಿಹಾರ ಆಗ್ತಾ ಬಂತೋ, ಒಳ್ಳೇದು ಮಾಡ್ತಾ ಬಂದ್ರೋ, ಆಗ ಏನ್ ಮಾಡ್ತಾರೆ, ನನ್ನದು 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 ಅಂತ ಹೇಳಿ ಮೀರಿ ಹೋಗ್ತಾರೆ, ದೇವರನ್ನು ಮರೆತು ಬಿಡ್ತಾರೆ. ಆಗ್ಲೇ ಹೇಳಿದಾಗೆ ಜಾತಿ ಮತ ಭೇದ, ಪ್ರೀತಿ ಮಾಡೋರನ್ನೇ ಪ್ರೀತಿ ಮಾಡೋದು, ಬಡವರನ್ನು ಮರೆತು ಬಿಡ್ತಾರೆ, ಹಿಂದ ಪಟ್ಟ ಕಷ್ಟವನ್ನು ಬಿಡ್ತಾರೆ, ದೇವರ ವಾಕ್ಯ ಬೇಡ, ತನ್ನ ಬಂಧು ಬಳಗದವರನ್ನೇ ಆಡಂಬರ ಮಾಡೋಕ್ಕೆ ನೋಡ್ತಾರೆ. ಆಗ್ಲೇ ಹೇಳಿದಾಗೆ ತುಂಬಾ ಬಡ ಬಗ್ಗರು, ಅನಾಥ ಮಕ್ಕಳು, ಅನಾಥ ಆಶ್ರಮಗಳು, ಏನೂ ಇಲ್ಲದೆ ಸತ್ಯ ಸುವಾರ್ತೆಗೆ ಸಾರವರು ಕೂಡ ಕೊಟ್ಟರು ಅಲ್ಪ ಸ್ವಲ್ಪ ಕೊಡ್ತಾರೆ. ಕಡೆಗೆ ಏನಾದರೂ ಒಂದು ಸುಳ್ಳು ಹೇಳಿ ಅವರವರ ಸ್ವಂತ ಮನೆಯನ್ನೇ ಉದ್ಧಾರ ಮಾಡೋಕ್ಕೆ ನೋಡ್ಕೊಳ್ತಾರೆ. ಮತ್ತು ಮತ್ತು ಒಳ್ಳೆ ಬಟ್ಟೆ ಬೆಳ್ಳಿ ಬಂಗಾರಗಳನ್ನ ಮಾಡ್ಕೊಳ್ಬೇಕು ಅಂತ ನೋಡ್ತಾರೆ, ಐಶ್ವರ್ಯಮ ಜೀವನ ನೋಡ್ತಾರೆ. ಇಂಥವ್ರನ್ನ ದೇವರು ಏನ್ ಮಾಡ್ತಾರೆ, ಆ ಕಾರ್ಯವನ್ನು ನೆರವೇರಕ್ಕೆ ಬಿಡುವುದಿಲ್ಲ, ಒಂದಲ್ಲ ಒಂದು ಪೆಟ್ಟು ಕೊಟ್ಟು ತಗ್ಗಿಸ್ತಾರೆ. ಅದುವೇ ಅಧ್ಯಾಯ ಆಧಿಕಾಂಡ 11ನೇ ಅಧ್ಯಾಯ 1ರಿಂದ 9ರವರೆಗೆ ಅಲ್ಲಿ ಬರೆದಿರುವ ಅರ್ಥ ಇದುವೇ ಆಗಿದೆ. ಹಾಗೆ ಯಾಕೋಬ 4ನೇ ಅಧ್ಯಾಯ 5ರಿಂದ 6ರವರೆಗೆ, 1 ಪೇತ್ರ 5:5-7, ಯಾಕೋಬ 4:5-6, 1 ಪೇತ್ರ 5:5-7ರವರೆಗೆ ಓದುವಾಗ ಅಹಂಕಾರಿಗಳನ್ನ ಗರ್ವಿಷ್ಠರನ್ನು ದೇವರು ಎದುರಿಸುತ್ತಾನೆ ಅಂತಲ್ಲಿ ಯಾಕೋಬನು ಮತ್ತು ಪೇತ್ರನು ಹೇಳಿದ್ದಾರೆ. ದೇವರು ಅಹಂಕಾರಿಗಳನ್ನ ಗರ್ವಿಷ್ಠರನ್ನ ಎದುರಿಸುತ್ತಾನೆ. ನೋಡಿ, ಮತ್ತು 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 ಖಂಡಿತವಾಗಿ ದೇವರಿಂದ ಉಪಕಾರವನ್ನ ಪಡೆದು ಗರ್ವ ಅಹಂಕಾರ ಯಾವಾಗ ಬಂತು ವಾಕ್ಯಕ್ಕೆ ಮೀರಿ ನಡೆಯುತ್ತಾರೋ ಎದುರಿಸುತ್ತಾನೆ. ಅಂದ್ರೆ ಒಂದಲ್ಲ ಒಂದು ರೀತಿಯಲ್ಲಿ ಶಿಕ್ಷೆ, ಕಣ್ಣೀರು, ದುಃಖ ತಪ್ಪಿಸಿಕೊಳ್ಳಕ್ಕೆ ಸಾಧ್ಯವೇ ಇಲ್ಲ. ಸ್ವಲ್ಪ ಸಮಯ ದೇವರು ಬಿಡ್ತಾರೆ, ತಿಳಿಸ್ತಾರೆ, ತಿಳಿಸ್ತಾರೆ, ತಿಳಿಸ್ತಾರೆ. ದೇವರ ಆಯ್ಕೆಯಾದವರೊಂದಿಗೆ ಕಡಾಖಂಡಿತವಾಗಿ ಎಚ್ಚರಿಸ್ತಾರೆ. ಏನ್ ಮಾಡ್ತಾರೋ ನೋಡೋಣ ಅಂತೇಳಿ ಖಂಡಿತವಾಗಿ ಬಗ್ಗದ ಹೋದ್ರೆ ಒಂದಲ್ಲ ಒಂದು ಪೆಟ್ಟು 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 ಕಡೆಗೆ ಸರಿಯಾದ ಪೆಟ್ಟೆ ಬೀಳುತ್ತದೆ. ಆದ್ರಿಂದ ಬಹಳ ಎಚ್ಚರವಾಗಿರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಈಗ 12ನೇ ಅಧ್ಯಾಯಕ್ಕೆ ಹೋಗೋಣ. ಆದಿಕಾಂಡ 12ನೇ ಅಧ್ಯಾಯ 1ರಿಂದ 3 ಓದಿಕೊಳ್ಳೋಣ. ಆದಿಕಾಂಡ 12ನೇ ಅಧ್ಯಾಯ 1ರಿಂದ 3.
ಯೆಹೋವನ ಅಬ್ರಹಾಮನಿಗೆ ನೀನು ಸ್ವದೇಶವನ್ನು ಯೆಹೋವನ ಅಬ್ರಹಾಮನಿಗೆ ನೀನು ಸ್ವದೇಶವನ್ನು ಬಂಧು ಬಳಗದವನ್ನು ತಂದೆಯ ಮನೆಯನ್ನು ಬಿಟ್ಟು ನಾನು ತೋರಿಸುವ ದೇಶಕ್ಕೆ ಹೊರಟು ಹೋಗು. ನಾನು ನಿನ್ನನ್ನು ದೊಡ್ಡ ಜನಾಂಗವಾಗುವಂತೆ ಮಾಡಿ ಆಶೀರ್ವದಿಸಿ ನಿನ್ನ ಹೆಸರಿಗೆ ಪ್ರಖ್ಯಾತ ತರುವೆನು. ನೀನು ಆಶೀರ್ವಾದ ನಿಧಿಯಾಗುವಿ. ನಿನ್ನನ್ನು ಹರಸುವವರನ್ನು ಹರಸುವೆನು, ನಿನ್ನನ್ನು ಶಪಿಸುವವರನ್ನು ಶಪಿಸುವೆನು. ನಿನ್ನ ಮೂಲಕ ಭೂಲೋಕದ ಎಲ್ಲ ಕುಲದವರಿಗೂ ಆಶೀರ್ವಾದ ಉಂಟಾಗುವುದು ಎಂದು ಹೇಳಿದನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿದು ಬಾಬಿಲೋನ ಒಂದು ರಾಷ್ಟ್ರದ, ಬಾಬಿಲೋನ್ ಅಂದ್ರೆ ಈಗಿನ ಇರಾಕ್ ರಾಷ್ಟ್ರ ಅಂತ ಇದರ ಅರ್ಥ. ಅಲ್ಲಿ ಊರು ಎಂಬ ಒಂದು ಪಟ್ಟಣದಿಂದ ಈ ಅಬ್ರಹಾಮನನ್ನ ದೇವರು ಕರೆಯುತ್ತಾರೆ. ಬೇರೆ ಎಷ್ಟೋ ಜನಗಳಿದ್ರು, ಆದ್ರೆ ಅಲ್ಲಿ ದೇವರು ಕರೆದಿಲ್ಲ, ಅಬ್ರಹಾಮನನ್ನು ಮಾತ್ರ ಕರೆದು ಏನ್ ಮಾಡ್ತಾರೆ? ಅಬ್ರಹಾಮ್ ಅಂದ್ರೆ ನಂಬಿಗಸ್ತ ಅಂತ ಅದರ ಅರ್ಥ. ನೀನು ನಿನ್ನ ಸ್ವದೇಶವನ್ನು ಬಂಧು ಬಳಗವನ್ನು ತಂದೆಯ ಮನೆಯನ್ನು ಬಿಟ್ಟು ನಾನು ತೋರಿಸುವ ದೇಶಕ್ಕೆ ಹೊರಟು ಹೋಗು ಅಂತ ನೋಡಿ ಮಾತನಾಡಿದ್ರು. ಹಾಗೆ ಯಾಕೆಂದ್ರೆ ಇದು ಅನೇಕ ಕಡೆಗೆ ದೇವರ ವಿಷಯವನ್ನ ಸಾರಬೇಕಾಗಿದೆ, ಅನೇಕ ಅರಸುಗಳಿಗೆ ತಿಳಿಸ್ಬೇಕಾಗಿದೆ. ಅದಕ್ಕೆ ಅವನೊಂದು ಐಶ್ವರ್ಯವಂತನಾಗಿದ್ದ. ಆಗ ದೇವರು ಏನ್ ಮಾಡ್ತಾರೆ, ನೀನು ಹೊರಟು ಹೋಗು ಅಂತ. ಹಾಗೆ ಇವತ್ತು ಏನ್ ಮಾಡ್ತಾರೆ, ದೇವರಿಗೆ ಯಾರು ಬೇಕೋ ಅವರನ್ನ ಆರಿಸಿಕೊಂಡು ಸತ್ಯ ಸುವಾರ್ತೆಗೋಸ್ಕರ ಕಳಿಸ್ತಾ ಇದ್ದಾರೆ. ಅವನೊಂದು ದೊಡ್ಡ ಐಶ್ವರ್ಯವಂತ ಅವನನ್ನು ಕರೀತಾ ಇದ್ದಾರೆ. ಹಾಗೆ ಇವತ್ತೊಂದೊಂದು ದೊಡ್ಡ ಐಶ್ವರ್ಯವಂತನ ದೇವರು ಏನ್ ಮಾಡ್ತಾರೆ, ಎಲ್ಲವನ್ನ ಬಿಟ್ಟು ಬರುವ ಹಾಗೆ ಮಾಡ್ತಾರೆ. ಒಂದು ಅವರ ಮನಸ್ಸಿನಂತ ಮೂಲಕ, ಇಲ್ಲದ ಅವರಿಗೆ ಇದ್ದಿದ್ದನ್ನ ಎಲ್ಲವನ್ನ ತಗ್ಗಿಸಿ ಕರೆಯವರಾಗಿದ್ದಾರೆ. ಯಾಕೆಂದ್ರೆ ಕೆಲವರನ್ನ ಆರಿಸಿಕೊಂಡು ಸತ್ಯ ಸುವಾರ್ತೆಗೆ ದೇವರ ವಿಷಯಕ್ಕೆ ಸಾರುವುದಕ್ಕೆ ಕಳಿಸುವವರಾಗಿದ್ದಾರೆ. ನಿನ್ನ ಬಂಧು ಬಳಗ ಸ್ವಂತ ನಾಡನ್ನು ಬಿಟ್ಟು ಹೊರಡು. ಆಗ ದೇವರಿಂದ ಆಯ್ಕೆಗೊಂಡವರು ಏನ್ ಮಾಡ್ತಾರೆ, ಯಾವುದೇ ಆಸ್ತಿ ಪಾಸ್ತಿ ಹಣ ಅಂತಸ್ತು ಯಾವುದನ್ನ ನೋಡುವುದಿಲ್ಲ. ದೇವರೇ ಅವರನ್ನು ಗೊತ್ತಿಲ್ಲದ ಹಾಗೆ ಅವರಿಗೂ ಕೂಡ ಇದು ಯಾಕಪ್ಪ ಹೀಗೆ ಅಂತ ಅರ್ಥ ಆಗೋದಿಲ್ಲ, ಅಲ್ಲಿ ನಡೆಸುವರಾಗಿದ್ದಾರೆ. ಅದರಲ್ಲಿ ಇನ್ನೊಂದು ವಿಷಯ ನೋಡುವಾಗ ಒಂದೊಂದು ಕುಟುಂಬವನ್ನೇ ಈ ರೀತಿ ನಡೆಸುವರಾಗಿದ್ದಾರೆ. ಇನ್ನೊಂದು ವಿಷಯದಲ್ಲಿ ಗಂಡ ಹೆಂಡತಿ ಮಕ್ಕಳನ್ನ ಕರೆದ್ರು ಕೂಡ, ಹೆಂಡತಿ ಮಕ್ಕಳು ವಿರೋಧ ಬಂದರೂ ಕೂಡ ಕೆಲವು ಗಂಡಂದಿರನ ಮನೆಯ ಪುರುಷರನ್ನು ಮಾತ್ರ ದೇವರು ಕಳಿಸುವವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇನ್ನೊಂದೊಂದು ಕುಟುಂಬದಲ್ಲಿ ನೋಡುವಾಗ ಗಂಡ ವಿರೋಧ ಬಂದರು, ಹೆಂಡತಿ ವಿರೋಧ ಬಂದರು, ಮಕ್ಕಳೇ ದೇವರ ಬಳಿಗೆ ಬರುವವರಾಗಿದ್ದಾರೆ. ಅದು ಒಂದೋ ಎರಡೋ ಅದು ಹೇಳಕ್ಕಾಗೋಲ್ಲ. ಇನ್ನು ಕೆಲವು ಕಡೆಗೆ ತಂದೆ ಮಗಳು ಒಂದಾದ್ರೆ ಅದರ ಹೆಂಡತಿಯೇ ದೇವರ ಬಳಿಗೆ ಬರೋಳಾಗಿದ್ದಾಳೆ. ಇದರಲ್ಲಿ ನಾವು ತಿಳ್ಕೊಳ್ಬೇಕು, ದೇವರೊಬ್ಬೊಬ್ಬರನ್ನ ಕರೆದು ಏನ್ ಮಾಡ್ತಾರೆ, ನೀ ಎಲ್ಲವನ್ನ ಬಿಟ್ಟು ಹೊರಟು ಹೋಗು ಅಂದ್ರೆ ಅವರು ಸತ್ಯ ಸುವಾರ್ತೆಯನ್ನು ಸಾರುವುದಕ್ಕೋಸ್ಕರ. ಇದರಲ್ಲಿ ಹಾಗೆ ದೇವರು ಬೇಕಾದವರನ್ನ ಆರಿಸಿಕೊಳ್ಳುವವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರ. ಹಾಗೆ ನೋಡಿ ಮುಂದೆ ಅಲ್ಲಿ ನೋಡುವಾಗ 12:2, ನಾನು ನಿನ್ನನ್ನು ದೊಡ್ಡ ಜನಾಂಗವಾಗುವಂತೆ ಮಾಡಿ ಆಶೀರ್ವದಿಸಿ ನಿನ್ನ ಹೆಸರನ್ನು ಪ್ರಖ್ಯಾತಿಗೆ ತರುವೆನು. ನೀನು ಹೋಗು, ನಿನ್ನಿಂದ ಅಲ್ಲಿ ದೊಡ್ಡ ಜನಾಂಗ ಆಗುವ ಹಾಗೆ ಮಾಡಿ ನಿನ್ನ ಹೆಸರು ಪ್ರಖ್ಯಾತಿ. ಅಂದರೆ ಇಂಥವರು ಸತ್ಯ ಸುವಾರ್ತೆಯನ್ನು ಸಾರ್ತಾ ಇದ್ದಾರೆ ಎಂಬುದಾಗಿ ನಿನಗೆ ದೊಡ್ಡ ಹೆಸರು ಬರುವ ಹಾಗೆ ಇದರ ಅರ್ಥವಾಗಿದೆ. ಹಾಗಂತವ್ರು ಹೋಗಿ ಸುವಾರ್ತೆ ಸಾರಿದಾಗ ದೇವರಿಂದ ಯಾರು ಆಶೀರ್ವಾದ ಹೊಂದಿದವರಿದ್ದಾರೋ ಅವರು ಈ ಸತ್ಯ ಸುವಾರ್ತೆ ಸಾರುವವರನ್ನು ಹೊಗಳುವರಾಗಿದ್ದಾರೆ, ಅವರನ್ನು ದೇವರೇ ನಡೆಸುವವರಾಗಿದ್ದಾರೆ. ಮೂರನೇ ವಚನ 12:3, ನೀನು ಆಶೀರ್ವಾದ ನಿಧಿಯಾಗುವಿ. ನೋಡಿ, ಅಂಥವ್ರನ್ನ ದೇವರು ಏನ್ ಮಾಡ್ತಾರೆ? ನಿನ್ನ ಮೊದಲಲ್ಲಿ ಏನ್ ಹೇಳಿದ್ರು, ನಿನ್ನ ಸ್ವದೇಶ, ಬಂಧು ಬಳಗ, ತಂದೆ ಮನೆಯನ್ನು ಬಿಟ್ಟು ಹೋಗು. ಆಗ ದೇವರು ಎಲ್ಲವನ್ನ ಬಿಡಿಸಿ ಕಳಿಸುವವರಾಗಿದ್ದಾರೆ. ಹೋದಲ್ಲಿ ಅವರಿಗೆ ಶಾಂತಿ, ಸಮಾಧಾನ, ಅವರಿಗೆ ಬೇಕಾಗಿದ್ದನ್ನ ಕೊಟ್ಟು ದೇವರು ನಡೆಸುವವರಾಗಿದ್ದಾರೆ, ಆಶೀರ್ವಾದ ಮಾಡುವವರಾಗಿದ್ದಾರೆ. ಹಾಗೆ ಇವತ್ತು ದೇವರು ಒಬ್ಬೊಬ್ಬರನ್ನ ಎಲ್ಲವನ್ನ ಬಿಟ್ಟು ಹೋಗುವಾಗೆ ಮಾಡಿದ್ರು. ಹೋದಲ್ಲಿ ಅವರಿಗೆ ಏನೇ ಕೊರತೆ ಬಂದರೂ ದೇವರು ಅವರಿಗೆ ಕೊರತೆ ಆಗುವುದನ್ನೆಲ್ಲ ಕೊಡುವವರಾಗಿದ್ದಾರೆ. ಇದು ಒಬ್ಬೊಬ್ಬರ ಜೀವಿತದಲ್ಲಿ, ನನ್ನ ಜೀವಿತದಲ್ಲಿ ಇವತ್ತು ನಾನು ಒಂದೇ ಒಂದು ಎರಡು ಮನುಷ್ಯರನ್ನ ಮಾತ್ರ ಕಾಣ್ತಾ ಇದ್ದೇನೆ ನನ್ನ ಈ 31 ವರ್ಷ ದೇವರೊಂದಿಗೆ ಜೀವಿಸುವ ಜೀವಿತದಲ್ಲಿ. ಅದೇ ರೀತಿ ಇವತ್ತು ನನ್ನ ಜೀವಿತದಲ್ಲಿ ನಡೆದು ಹೋಗಿದೆ, ನಡೀತಲೇ ಇದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದೆ ಅಲ್ಲಿ ಹೇಳ್ತಾ ಇದ್ದಾರೆ, ನಿನ್ನನ್ನು ಹರಸುವವರನ್ನು ಹರಸುವನು. ಯಾರಂಥವರಿಗೆ ಬೆಲೆ ಕೊಡ್ತಾರೋ, ಪ್ರೀತಿ ಮಾಡ್ತಾರೋ, ಅವರಿಗೆ ಸಹಾಯ ಮಾಡ್ತಾರೋ ಅಂಥವರನ್ನ ದೇವರು ಬಹಳ ಆಶೀರ್ವಾದ ಮಾಡ್ತಾರೆ ಅಂತ ಇದೆ ಅರ್ಥ. ಮುಂದೆ ನಿನ್ನನ್ನು ಶಪಿಸುವವರನ್ನು ಶಪಿಸುವೇನು. ಒಂದು ವೇಳೆ ಅಂಥವ್ರಿಗೆ ಯಾರಾದರೂ ಕಷ್ಟ, ಸಂಕಟ, ದುಃಖ, ಕಣ್ಣೀರು, ನಾನಾ ರೀತಿಯಲ್ಲಿ ಹಿಂಸೆ ಕೊಡುವುದಾದರೆ ಖಂಡಿತವಾಗಿ ಅಂಥವರಿಗೆ ದೇವರೇ ಒಂದಲ್ಲ ಒಂದು ರೀತಿ ಶಿಕ್ಷೆ ಕೊಡುವವರಾಗಿದ್ದಾರೆ. ಈಗ ನಾವು ಎರಡು ಕಡೆ ಓದ್ತೇವೆ, ನನ್ನಿಂದ ಆಯ್ಕೆಗೊಂಡವರು ನಾನು ಅಭಿಷೇಕಿಸಿದವರನ್ನು ಮುಟ್ಟಬೇಡಿ, ಒಂದು ವೇಳೆ ಅವರಿಗೆ ಮುಟ್ಟಿದರೆ ನನ್ನ ಕಣ್ಣ ಗುಡ್ಡೆಗೆ ಚುಚ್ಚಿದ ಹಾಗೆ ಆಗ್ತದೆ. ಅಂಥವರು ಬೀಸುವ ಕಲ್ಲನ್ನ ಕುತ್ತಿಗೆಗೆ ಕಟ್ಟಿಕೊಂಡು ಸಮುದ್ರಕ್ಕೆ ಹಾರುವುದೇ ಲೇಸು ಎಂಬುದಾಗಿ ಮಾರ್ಕನ ಸುವಾರ್ತೆಯಲ್ಲಿ ಬಹಳ ಚೆನ್ನಾಗಿ ಬರೆಯಲ್ಪಟ್ಟಿದೆ. ಇದು ಇವತ್ತು ನನ್ನ ಜೀವಿತದಲ್ಲಿ ನೆರವೇರಿ ಹೋಗಿದೆ. ಯಾವಾಗ ದೇವರು ನನ್ನನ್ನು ಮನೆಯಿಂದ ಬಿಡುಗಡೆ ಮಾಡಿದ್ರೋ, ಕನಸು ಬಿದ್ದ ಮೂಲಕ ನಡೆಸಿಕೊಂಡು ಹೋದ್ರೆ, ಯಾರ್ಯಾರು ಹಿಂಸೆ ಕೊಟ್ಟರು, ಬೈದ್ರು, ಮಾಡಿದ್ರು, ಏನು ಮಾಡಿದ್ರು, ಎಲ್ಲ ಶಿಕ್ಷೆಯನ್ನು ಅನುಭವಿಸಿದ್ದಾರೆ, ಅನುಭವಿಸ್ತಲೇ ಇದ್ದಾರೆ. ಇದು ಕಣ್ಣಾರೆ ಕಾಣ್ತಾ ಇದ್ದೀನಿ, ಇವತ್ತು ಕೂಡ ಕಿವಿಯಾರೆ ಕೇಳ್ತಲೇ ಇದ್ದೀನಿ. ಈಗ ನಾನಿರುವ ಸ್ಥಳದಲ್ಲಿ ಕೂಡ ಅಕ್ಕಪಕ್ಕದಲ್ಲಿ ಎಲ್ಲ ಕೂಡ ನಡೆದು ಹೋಗಿದೆ, ನಡೆಯುತ್ತಲೇ ಇದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಕೀರ್ತನೆ 112ರಲ್ಲಿ ಕೂಡ ನಾವು ಓದುತ್ತೇವೆ, ನಿನಗೆ ನನ್ನ ಮೇಲೆ ಭಯ ಭಕ್ತಿ ಇರುವುದಾದರೆ ನಿನ್ನ ವಿರೋಧಿಗಳಿಗೆ ಬರುವುದನ್ನು ನೀನು ಕಣ್ಣಾರೆ ಕಾಣ್ತೀಯ, ಕಿವಿಯಾರೆ ಕೇಳ್ತೀಯ ಎಂಬುದಾಗಿ. ಹಾಗೆ ಬೈಬಲಲ್ಲಿ ಕೂಡ ನೋಡುವಾಗ ಅನೇಕ ಕಡೆ ದೇವರು ಆರಿಸಿಕೊಂಡು ಕಳಿಸಿದವರಿಗೆ, ಹಿಂಸೆ ಕೊಟ್ಟವರಿಗೆ ಬಹಳ ಶಿಕ್ಷೆ ಬಂದು ಹೋಗಿದೆ. ಇದನ್ನೇ ಮಹಾಭಾರತದಲ್ಲಿ ಕೂಡ ಶ್ರೀಕೃಷ್ಣ ಪರಮಾತ್ಮನು ಇದನ್ನೇ ಬೋಧನೆ ಮಾಡಿದ್ದಾರೆ. ಭಗವದ್ಗೀತೆ ಕೂಡ ಇದನ್ನೇ ತಿಳಿಸ್ತಾ ಇದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದೆ ಹೋಗೋಣ.
ನಿನ್ನ ಮೂಲಕ ಭೂಲೋಕದ ಎಲ್ಲ ಕುಲದವರಿಗೂ ಆಶೀರ್ವಾದ ಉಂಟಾಗುವುದು. ಭೂಲೋಕದ ನೋಡಿ, ಅಬ್ರಹಾಮನ ಮೂಲಕ ಏನಾಯಿತು? ಎಲ್ಲ ಕುಲದವರಿಗೂ, ಅಂದರೆ ದೇವರು ಆರಿಸಿಕೊಂಡವರಿಗೂ ಇತರರಿಗೂ ಪ್ರತಿಯೊಬ್ಬರಿಗೂ ದೇವರ ವಾಕ್ಯ ಸಾರ್ತದೆ, ಹೋಗ್ತದೆ ಅಂತ ಆಯಿತು. ದೇವರ ನಮಗೆ ಸ್ತೋತ್ರವಾಗಲಿ. ಇದು ಇಸ್ರಾಯೇಲರಿಗೆ ಸಂಬಂಧಪಟ್ಟಂತ ವಿಷಯಗಳಾಗಿವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ಇಡೀ ಜಗತ್ತಿನಲ್ಲಿ ಯಾರ್ಯಾರು ಬೇಕೋ ಅವರವರನ್ನು ಆರಿಸಿಕೊಂಡು ಅವರ ಮೂಲಕ ಪ್ರತಿಯೊಬ್ಬರಿಗೂ ಇವತ್ತು ಸುವಾರ್ತೆ ಹೋಗ್ತಾ ಇದೆ. ಕೆಲವರು ಹಾಗೆ ಸಾರ್ತಾ ಇದ್ದಾರೆ, ಕೆಲವರು ಟಿವಿ ಮೂಲಕ, ಕೆಲವರು ಬೈಬಲ್ ಮೂಲಕ, ಕೆಲವರು ಸಣ್ಣ ಸಣ್ಣ ಪತ್ರಿಕೆಗಳನ್ನ ಮಾಡಿಕೊಂಡು ಅದರ ಮೂಲಕ ಈ ರೀತಿಯಲ್ಲಿ ಸುವಾರ್ತೆ ಹೋಗ್ತಾ ಇದೆ. ಇದು ದೇವರಿಂದ ಆಯ್ಕೆಗೊಂಡವರ ಮೂಲಕ ದೇವರು ನಡೆಸುವ ಕಾರ್ಯವಾಗಿದೆ. ಇದು ಇವತ್ತು ಕೂಡ ಒಬ್ಬೊಬ್ಬರ ಜೀವಿತದಲ್ಲಿ ನಡೆಯುತ್ತಾ ಇದೆ. ಅದರಿಂದ ಅಂಥವರನ್ನ ಗಮನಿಸಬೇಕು, ಬಹಳ ಎಚ್ಚರ. ಹಾಗೆ ಆದಿಕಾಂಡ 12:4 ಮತ್ತು 5ನೇ ವಾಕ್ಯವನ್ನು ಓದಿಕೊಳ್ಳೋಣ. ಯೆಹೋವನು ಹೇಳಿದ ಮೇರೆಗೆ ಅಬ್ರಹಾಮನು ಹೊರಟು ಹೋದನು, ಲೋಟನು ಸಂಗಡ ಹೋದನು. ಅಬ್ರಹಾಮನು ಖಾರಾನ್ ಪಟ್ಟಣವನ್ನು ಬಿಟ್ಟು ಹೊರಟಾಗ 75 ವರ್ಷದವನಾಗಿದ್ದನು. ನೋಡಿ, ದೇವರು ಅಬ್ರಹಾಮನನ್ನು ಕರೆಯುವಾಗ ಎಷ್ಟು ವರ್ಷ ಆಗಿತ್ತು? 75 ವರ್ಷವಾಗಿತ್ತು. 75 ವರ್ಷದ ಮುದುಕನನ್ನು ದೇವರು ಕರೆದಿದ್ದು. ಆವಾಗ ಈಗ ಸಾಧಾರಣ 50 ವರ್ಷ ದಾಟಿದ್ರೆ, 50 ಬೇಡ 40, 45 ದಾಟಿದರೆ ಶಕ್ತಿ ಇರೋದಿಲ್ಲ. ಆಗ 75, ಈಗಂತೂ 75 ಬಲ ಹೆಚ್ಚಿದರೆ 80, ಅದರ ಒಳಗೆ ಎಲ್ಲರೂ ಸತ್ತು ಬಿಡ್ತಾರೆ ಈಗ. ಆಗ ನೋಡಿ, 75 ವರ್ಷ ಆದಂಥ ಅಬ್ರಹಾಮನನ್ನ ದೇವರು ಕರೆದು ಸೇವೆಗೆ ಕಳುಹಿಸಿಕೊಟ್ಟರು. ಹಾಗೆ ಅಬ್ರಹಾಮ ಏನ್ ಮಾಡ್ದ? ದೇವರು ಹೇಳಿದಾಗೆ ಹೊರಟು ಹೋದ. ಲೋಟ ಅಂದ್ರೆ ಅಬ್ರಹಾಮನ ತಮ್ಮನ ಮಗನಾಗಿದ್ದಾನೆ ಲೋಟ. ಅವರು ವಾಸ ಮಾಡಿದಂಥ ಪಟ್ಟಣವನ್ನು ಬಿಟ್ಟು ಹೊರಟನು. ಇದು ದೇವರೇ ಅಂಥವರನ್ನ ನಡೆಸುವವರಾಗಿದ್ದಾರೆ. ದೇವರು ಯಾರನ್ನ ಕಳಿಸ್ತಾರೋ ಅವರೊಂದಿಗೆ ಮಾತನಾಡ್ತಾರೆ, ಜ್ಞಾನಶಕ್ತಿಯನ್ನು ಕೊಡ್ತಾರೆ, ಹಿಂದೆ ಮುಂದೆ ನೋಡೋದಿಲ್ಲ, ಅವರು ಎಲ್ಲವನ್ನ ಬಿಟ್ಟು ಹೊರಡ್ತಾರೆ. ಆಗ ಖಂಡಿತವಾಗಿ ಅಂಥವರಿಗೆ ವಿರೋಧ ಮಾಡಬಾರದು. ವಿರೋಧ ಮಾಡಿದವರು ಬೈಯೋದು, ಹೇಳೋದು, ಹೀಯಾಳಿಸೋದಾದ್ರೆ ಭಯಂಕರ ಕಷ್ಟ, ಸಂಕಟ, ದುಃಖಗಳನ್ನು ಅನುಭವಿಸಬೇಕಾಗ್ತದೆ. ಅದಕ್ಕೆ ನಾನು ಅಭಿಷೇಕಿಸಿದವರನ್ನು ಮುಟ್ಟಬೇಡಿ, ನನ್ನ ಕಣ್ಣ ಗುಡ್ಡೆಗೆ ಚುಚ್ಚಿದಾಗೆ ಆಗ್ತದೆ. ಬೀಸುವ ಕಲ್ಲನ್ನ ಕುತ್ತಿಗೆ ಕಟ್ಟಿಕೊಂಡು ಸಮುದ್ರಕ್ಕೆ ಹಾರುವುದೇ ಲೇಸು ಎಂಬುದಾಗಿ ಬರೆಯಲ್ಪಟ್ಟಿದ್ದು ಇದುವೇ ಆಗಿದೆ. ಅಬ್ರಹಾಮನು ಹೊರಟ. ಹಾಗೆ 5ನೇ ವಚನ, ಅವನು ತನ್ನ ಹೆಂಡತಿಯಾದ ಸಾರಳನ್ನು, ತನ್ನ ತಮ್ಮನ ಮಗನಾದ ಲೋಟನನ್ನು, ತಾನು ಲೋಟನು ಕಾರಾನಿನಲ್ಲಿ ಸಂಪಾದಿಸಿದ್ದ ಎಲ್ಲ ಸೊತ್ತನ್ನು ದಾಸ ದಾಸಿಯರನ್ನು ತೆಗೆದುಕೊಂಡು ಹೋಗಿ ಕಾನಾನ್ ದೇಶಕ್ಕೆ ಸೇರಿದನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರಲ್ಲಿಂದ ಏನ್ ಮಾಡಿದ್ರು? ಹೆಂಡತಿಯನ್ನು ನೀನು ಬಾ ಅಂತ ಕರೀಲಿಲ್ಲ ಅಬ್ರಹಾಮ. ಸಾರಳನ್ನು ಕೂಡ ಏನ್ ಮಾಡಿದ? ಅಲ್ಲಿಂದ ತಮ್ಮನ ಮಗನನ್ನು ಕೂಡ ಅವ್ರ ಜೊತೆಯಲ್ಲಿ ಹೊರಟರು. ಕಡೆಗೆ ಅವರಿಗೆ ಎಲ್ಲ ಆಸ್ತಿ ಅಂದರೆ ಅವರ ಕತ್ತೆ, ದನ ಕುರಿ ಇಂಥದನ್ನ, ಒಂಟೆಗಳನ್ನ ಇಂಥದನ್ನ ತಗೊಂಡು ಅವನು ಏನ್ ಮಾಡ್ದ, ಹೊರಟು ಹೋದ. ಮನೆ ಮತ್ತೆ ಅವನ ಭೂಮಿಯನ್ನು ಅಲ್ಲೇ ಬಿಟ್ಟ. ಅದನ್ನ ತಗೊಂಡೋಗ್ಲಿಕ್ಕೆ ಆಗ್ತದ? ಆಗೋದಿಲ್ಲ. ಅಂದ್ರೆ ಅವನ ಪ್ರಾಣಿಗಳನ್ನ, ಅವನ ಹೆಂಡತಿಯನ್ನ, ಅವನ ತಮ್ಮನ ಮಗ ಲೋಟನನ್ನ ಕರ್ಕೊಂಡು ಅಲ್ಲಿಂದ ಹೊರಟ. ಇದು ಕೂಡ ದೇವರ ಆಶೀರ್ವಾದವಾಗಿದೆ. ಆಗ ಅಲ್ಲಿ ಏನ್ ಮಾಡಿದ್ರು, ಗಂಡ ಹೆಂಡತಿಯನ್ನ ದೇವರು ಕರೆದಿದ್ದಾರೆ. ಈ ಲೋಟನು ಕೂಡ ಅವನಿಗೆ ಏನಾಗಬೇಕು, ಸಹಾಯಕ್ಕೆ ಬೇಕಾಗಿದೆ. ಅದಕ್ಕೋಸ್ಕರ ತಮ್ಮನ ಮಗನ ಲೋಟನು ಕೂಡ ಅಲ್ಲಿ ನಾನು ಬರ್ತೇನೆ ಅಂತೇಳಿ ಹೊರಟ. ದೇವರು ಬೇಕಾದವ್ರನ್ನ ಆರಿಸಿಕೊಂಡ್ರು. ಹಾಗೆ ಗಂಡ ಹೆಂಡತಿಯನ್ನು ಕೂಡ ಆರಿಸಿಕೊಂಡ್ರು. ಗಂಡ ಹೆಂಡತಿ ಆಯ್ಕೆ, ದೇವರಿಂದ ಆಯ್ಕೆಯಾದ ಗಂಡ ಹೆಂಡತಿ ಆದ್ರೆ ಗಂಡನು ದೇವರೊಂದಿಗೆ ಜೀವಿಸಲು ಹೊರಟಾಗ ಹೆಂಡತಿಯು ಅಲ್ಲಿಂದ ಹೊರಡ್ತಾಳೆ. ಆಗ ಆ ಹೆಂಡತಿ ಕೂಡ ದೇವರಿಂದ ಆಯ್ಕೆಗೊಂಡಿದ್ದಾಳೆ ಅಂತ ಇದರ ಅರ್ಥ. ಆದ್ರೆ ಇವತ್ತು ಅನೇಕ ಗಂಡಂದರಿಗೆ ಹೆಂಡತಿಯರು ವಿರೋಧ ಬರ್ತಾರೆ. ಅಲ್ಲಿ ಲೋಟನ ಪರಿಸ್ಥಿತಿ ಏನಾಯ್ತು ಕಡೆಗೆ, ಸೋದೋಮ್ ಗೊಮೋರ ನಾಶವಾಗುವಾಗ ಈ ಸ್ಥಳವನ್ನು ತಿರುಗಿ ನೋಡದೆ ಓಡಿ ಅಂತ ಹೇಳಿದಾಗ ಲೋಟನ ಹೆಂಡತಿಯು ಸ್ವಲ್ಪ ದೂರ ಹೋಗಿ ತಿರುಗಿ ನೋಡಿದಳು ಅಂದ್ರೆ ನನ್ನ ಆಸ್ತಿ ಪಾಸ್ತಿ ಮನೆ ಹೋಯ್ತಲ್ಲಪ್ಪ ಅಂತ ಹೇಳಿ ಅಲ್ಲಿ ಉಪ್ಪಿನ ಕಂಬವಾಗಿ ಮಾರ್ಪಟ್ಟಳು. ದೇವರಿಂದ ಆಯ್ಕೆಗೊಳ್ಳಲಿಲ್ಲ. ಅನೇಕರು ಇವತ್ತು ಏನ್ ಮಾಡ್ತಾರೆ, ಅನೇಕರ ಹೆಂಡತಿಯರು ವಿರೋಧವಾಗಿ ಬರ್ತಾರೆ. ಒಂದು ನಾಟಕದ ಕ್ರೈಸ್ತ ಜೀವನ ಮಾತ್ರ ಇರ್ತದೆ, ದೇವರಿಂದ ಆಯ್ಕೆಗೊಳ್ಳಿಲ್ಲ. ದೇವರಿಂದ ಆಯ್ಕೆಗೊಂಡವರಾದರೆ ಗಂಡನನ್ನು ಚಾಚೂ ತಪ್ಪದೆ ಹೀಯಾಳಿಸುತ್ತಾರೆ. ನೋಡಿ, ಇನ್ನು ಈ ಸಾರಳು ಏನಾದರೂ ಹೇಳಿದ್ಲ, ನಮಗಿಷ್ಟು ಆಸ್ತಿ ಇದೆ, ಪಾಸ್ತಿ ಇದೆ, ಭೂಮಿ ಇದೆ, ನಾವು ಹೇಗೆ ಬಿಟ್ಟು ಹೋಗುವಂತ ಏನಾದರೂ ಪಟ್ಟು ಬಿಟ್ಟು ಒಂದು ಮಾತು ಮಾತಾಡಿದಾಳ? ಮಾತಾಡಲಿಲ್ಲ, ಹೊರಟು ಹೋದ್ರು. ದೇವರಿಂದ ಆಶೀರ್ವಾದ ಹೊಂದಿದ ಹೆಂಡತಿಯರಾದ್ರೆ ಹೋದ್ರೆ ಹೋಗ್ಲಿ, ನಾ ಗಂಡ ಹೋದಾಗೆ ಹೋಗ್ತೇನೆ, ನನಗೆ ಗಂಡನೇ ಆಸ್ತಿ ಪಾಸ್ತಿ ಭೂಮಿ ದೇವರು ಕೊಟ್ಟೆ ಕೊಡ್ತಾರೆ ಅಂತ ಒಂದೇ ಯೋಚನೆಯಲ್ಲಿ ಹೊರಟು ಹೋಗ್ತಾರೆ. ಆದ್ರೆ ಇವತ್ತು ಬಹಳಷ್ಟು ಹೆಂಡತಿಯರು ವಿರೋಧವಾಗ್ತಾರೆ, ಅದಲ್ಲದೆ ಬೊಯ್ಯೋರು ಆಗ್ತಾರೆ. ಅವ್ರು ಅಷ್ಟು ಮಾಡಿದ್ರು ಇಷ್ಟು ಮಾಡಿದ್ರು, ನೀನೇನ್ ಮಾಡಿದ್ಯಾ, ನನಗೇನು ಬಂಗಾರ, ಎಂಥದ್ದು ಮಾಡಿದ್ಯಾ, ಎಂಥ ಬಟ್ಟೆ ಕೊಟ್ಟಿದ್ಯಾ, ಎಂಥ ಕಾಲ್ ಚೈನು ಕೊಟ್ಟಿದ್ಯಾ, ಹಾಗೆ ಕೊಟ್ಟಿದ್ಯಾ ಹೀಗೆ ಕೊಟ್ಟಿದ್ಯಾ ಅಂತೇಳಿ ಗಂಡಂದಿರೊತ್ತಿಗೆ ದೇವರ ಹೆಸರನ್ನ ಹೇಳಿಕೊಂಡು ಇವತ್ತು ಅನೇಕರು ಸೇವಕರುಗಳಾಗಲಿ ವಿಶ್ವಾಸಿಗಳಾಗಲಿ ಜಗಳ ಮಾಡುವವರಾಗಿದ್ದಾರೆ. ಇಂಥವರು ಖಂಡಿತವಾಗಿಯೂ ಈ ಲೋಕದ ವಿಷಯದ ಮೇಲೆ ಹೋಗ್ತಾ ಇರ್ತಾರೆ, ಖಂಡಿತವಾಗಿಯೂ ದೇವರಿಂದ ಆಯ್ಕೆಗೊಳ್ಳಲಿಲ್ಲ. ಅನೇಕರು ಇವತ್ತು ಏನ್ ಮಾಡ್ತಾರೆ, ಇವತ್ತು ಗಂಡಂದಿರು ಇಲ್ಲಿ ಇದ್ರು ಕೂಡ, ಗಂಡಂದಿರನ್ನ ಯೌವನ ಪ್ರಾಯ ಆದ್ರೂ ಕೂಡ, ಅವ್ರ ಪ್ರಾಯ ಇದ್ರೂ ಕೂಡ ಬಿಟ್ಟು ಹೊರದೇಶಕ್ಕೆ ಹಣ ಸಂಪಾದನೆಗಾಗಿ ಹೋಗಲು ಹೊರಡ್ತಾರೆ. ನಿಜವಾದ ಹೆಂಡತಿಯರಾದ್ರೆ ಖಂಡಿತವಾಗಿ ಗಂಡಂದಿರನ್ನ ಆ ರೀತಿ ಬಿಟ್ಟು ಹೋಗುವುದಿಲ್ಲ, ಅಂತ ಗಂಡಂದಿರು ಅವರನ್ನ ಕಳಿಸುವುದಿಲ್ಲ. ಒಂದು ವೇಳೆ ಅವರು ಜಗಳ ಮಾಡ್ತಾರೆ, ಆದ್ರೆ ಹೇಗಾದ್ರು ಮಾಡಿ ಹೋಗ್ಲಿಯಪ್ಪ ಅಂತ ಆಗವರಾಗಿದ್ದಾರೆ. ಇದು ಕೂಡ ದೇವರಿಗೆ ವಿರುದ್ಧವಾದ ಕೆಲಸವಾಗಿದೆ. ಆದರೆ ಗಂಡ ಹೆಂಡತಿ ಇಬ್ರು ಹೋಗುವುದಾದರೆ ಅದು ಕೂಡ ಅದು ದೇವರ ಆಶೀರ್ವಾದ. ಒಬ್ಬೊಬ್ಬರು ಹೋಗುವುದಾದರೆ ಅದು ಕೂಡ ಆಶೀರ್ವಾದ ಅಲ್ಲವೇ ಅಲ್ಲ, ಅದಕ್ಕೂ ಬಹಳ ಕಾರಣಗಳಿವೆ. ಹಾಗೆ ಏನಾದ್ರೂ ಇಲ್ಲಿ ಅಬ್ರಹಾಮನ ಹೆಂಡತಿ ಲೋಟನು ಕೂಡ ಅಬ್ರಹಾಮನು ದೇವರು ಹೇಳಿದ ಹಾಗೆ ಹೊರಟು ಹೋದರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಹಾಗೆ ಈಗ ಆಧಿಕಾಂಡ 12ನೇ ಅಧ್ಯಾಯ 6 ಮತ್ತು 7ನೇ ವಚನ. ಅಬ್ರಹಾಮನ ದೇಶದಲ್ಲಿ ಸಂಚರಿಸುತ್ತಾ ಶೆಕೆಮ್ ಕ್ಷೇತ್ರದಲ್ಲಿರುವ ಮೋರೆ ಎಂಬ ವೃಕ್ಷದ ಬಳಿಗೆ ಬಂದನು. ಆ ಕಾಲದಲ್ಲಿ ಕಾನಾನಿಯರು ಆ ದೇಶದಲ್ಲಿ ಇದ್ದರು. ಅಲ್ಲಿ ಯೆಹೋವನು ಅಬ್ರಹಾಮನಿಗೆ ದರ್ಶನ ಕೊಟ್ಟು, ನಾನು ಈ ದೇಶವನ್ನು ನಿನ್ನ ಸಂತಾನಕ್ಕೆ ಕೊಡುವೆನು ಅಂದನು. ತನಗೆ ದರ್ಶನ ಕೊಟ್ಟ ಯೆಹೋವನಿಗೆ ಅಬ್ರಹಾಮನು ಯಜ್ಞವೇದಿಯನ್ನು ಕಟ್ಟಿಸಿದನು. ನೋಡಿ, ಅಲ್ಲಿ ಬಂದಾಗ ಒಂದು ಮರದ ಕೆಳಗಡೆ ಅವರು ವಾಸ ಮಾಡ್ತಾರೆ. ವೃಕ್ಷ ಅಂದ್ರೆ ಏನು? ಮರ. ಮರದ ಕೆಳಗೆ ಅಬ್ರಹಾಮ, ಸಾರ, ಲೋಟನು ವಾಸ ಮಾಡ್ತಾ ಇದ್ದಾರೆ. ಅಲ್ಲಿ ಕಾನಾನಿಯರು ಅಂದ್ರೆ ಅದು ಮೊದಲು ಬಹಳ ಒಂದು ಕೆಟ್ಟ ಸ್ಥಳವಾಗಿತ್ತು. ಅದನ್ನು ದೇವರು ಮತ್ತೆ ಪರಿಶುದ್ಧಗೊಳಿಸ್ತಾರೆ. ಅಲ್ಲಿ ಬರೀ ಅನ್ಯ ಧರ್ಮೀಯರು, ನೀಚರು ಕೂಡ ವಾಸ ಮಾಡುವ ಸ್ಥಳ ಅದಾಗಿದೆ. ಹಾಗೆ ಅಲ್ಲಿ ದೇವರು ಹೇಳ್ತಾರೆ, ನಿನ್ನ ಈ ದೇಶ ಅಂದ್ರೆ ಇದನ್ನು ಶುದ್ಧಗೊಳಿಸಿ ನಿನ್ನ ಸಂತಾನಕ್ಕೆ ನಾನು ಈ ದೇಶವನ್ನ ಕೊಡುವೆನು. ಅಂದ್ರೆ ಅಬ್ರಹಾಮನಿಂದ ಇಸಾಕ, ಇಸಾಕನಿಂದ ಯಾಕೋಬ, ಯಾಕೋಬನಿಂದ 12 ಮಕ್ಕಳು, ಅವರೇ ಇಸ್ರೇಲ್ ಸಂತಾನ. ಆ ಸಂತಾನವನ್ನು ನಾನು ಅಲ್ಲಿಗೆ ಸೇರಿಸ್ತೇನೆ. ಕಡೆಗೆ ಹಾಲು ಜೇನು ಶಾಂತಿ ಸಮಾಧಾನದ ದೇಶವಾಗ್ತದೆ ಕಾನಾನ್ ದೇಶ. ಅದಕ್ಕೆ ಮೊದಲೇ ಅಬ್ರಹಾಮನಿಗೆ ದರ್ಶನ ಕೊಡ್ತಾರೆ, ಇದನ್ನು ನಿನ್ನ ಸಂತಾನಕ್ಕೆ ನಾನು ಕೊಡ್ತೀನಿ ಅಂತ ಅಬ್ರಹಾಮನೊಂದಿಗೆ ಮಾತನಾಡ್ತಾರೆ. ಹಾಗೆ ಇದರ ಜೀವಿತ, ಈ ಒಂದು ವಾಕ್ಯದ ಅರ್ಥ ನಮ್ಮ ಜೀವಿತಕ್ಕೂ ದೇವರು ನಮ್ಮನ್ನು ಕರೆದು ನಡೆಸ್ತಾ ಇರುವಾಗ, ಹೋಗ್ತಾ ಇರುವಾಗ ಮೊದಲೇ ಅವರ ಸಂತಾನಕ್ಕೆ ದೇವರೊಂದು ಸ್ಥಳವನ್ನು ವಾಗ್ದಾನ ಮಾಡ್ತಾರೆ. ಆದದ್ದು ಖಂಡಿತವಾಗಿ ಯಾರನ್ನು ಕರೀತಾರೋ, ಯಾರನ್ನು ನಡೆಸ್ತಾರೋ ಅವರ ಸಂತಾನ ಅಲ್ಲಿ ವಾಸ ಮಾಡಿ ಮಾಡ್ತದೆ. ಆ ಸಂತಾನವನ್ನು ಕೂಡ ದೇವರು ಆಶೀರ್ವಾದ ಮಾಡಿ ಮಾಡೋರಾಗಿದ್ದಾರೆ. ಅದುವೇ ಅರ್ಥ. ಇವತ್ತು ಅನೇಕರು ಏನೂ ಇಲ್ಲದೆ ಹೋಗ್ತಾರೆ. ಕಡೆಗೆ ಒಳ್ಳೆ ರೀತಿಯಲ್ಲಿ ಯಾರೋ ದಾನ ಧರ್ಮ ಮಾಡ್ಬೋದು, ಯಾರ ಮುಖಾಂತರನೂ ಆಸ್ತಿ ಪಾಸ್ತಿ ಪ್ರಾಣಿ ಪಕ್ಷಿಗಳು ಸಿಕ್ಕಬಹುದು. ಇದುವೇ ಆಶೀರ್ವಾದ. ಅಂಥವರಿಗೆ ದೇವರೊಂದು ಸ್ಥಳವನ್ನು ಕೂಡ ವಾಗ್ದಾನ ಮಾಡ್ತಾರೆ ಅವರ ಸಂತಾನಕ್ಕೆ ಅಂತ ಇದರ ಅರ್ಥ. ಆಮೇಲೆ ತನಗೆ ದರ್ಶನ ಕೊಟ್ಟ ಯೆಹೋವನಿಗೆ ಅಬ್ರಹಾಮನು ಯಜ್ಞವೇದಿಯನ್ನು ಕಟ್ಟಿಸಿದನು. ನೋಡಿ, ದೇವರ ಅಬ್ರಹಾಮನ ಕರೆದ್ರು, ಸಾರಳು ಹೋದ್ಲು, ಲೋಟನು ಹೋದ್ರು, ಇಲ್ಲಿಗೆ ಬಂದರು. ಬಂದಾಗ ಅಬ್ರಹಾಮ ಏನ್ ಮಾಡ್ದ? ದೇವರನ್ನು ಮರೆತ್ನ? ಮರಿಲಿಲ್ಲ. ಯಜ್ಞವೇದಿಯನ್ನ ಕಟ್ಟಿಸಿದಾಗ ಯಜ್ಞ ಇತ್ತು, ಈಗ ಯಜ್ಞ ಇಲ್ಲ. ಈಗ ಯಜ್ಞ ಏನಪ್ಪ ಅಂದ್ರೆ ನಮ್ಮ ಸ್ತುತಿ ಸ್ತೋತ್ರ, ದೇವರ ಉಪಕಾರಗಳನ್ನ ನೆನೆಸುವುದು, ಸ್ತೋತ್ರ ಮಾಡುವಂಥದ್ದೇ ಯಜ್ಞ. ಹಾಗಂದ್ರೆ ಆಡು ಕುರಿಗಳನ್ನ, ಪಾರಿವಾಳ ಹಕ್ಕಿಗಳನ್ನ, ಎತ್ತುಗಳನ್ನ ಕೊಯ್ದು ಹೋಮ ಮಾಡಿ ಯಜ್ಞ ಹಾಕುವಂಥದ್ದು ಆಗ ಇತ್ತು. ಈಗ ದೇವರು ಯಾವಾಗ ಮನುಷ್ಯನ ಅವತಾರವೆತ್ತಿ ಬಂದು ಎಲ್ರಿಗೂ ಗೊತ್ತಿದ್ದಾಗೆ ಶಿಲುಬೆ ಮೇಲೆ ರಕ್ತ ಸುರಿಸಿ ಯಜ್ಞ ನಿಂತು ಹೋಯಿತು. ಈಗ ನಮ್ಮ ಸ್ತೋತ್ರ, ಉಪಕಾರ ಸ್ಮರಣೆ, ಪಾಪಗಳಿಗಾಗಿ ಪಶ್ಚಾತ್ತಾಪ ಪಡುವಂಥದ್ದು ಇದುವೇ ಯಜ್ಞವಾಗಿದೆ. ಹಾಗೆ ಇದರ ಅರ್ಥ ನಮ್ಮ ಜೀವಿತಕ್ಕೂ ಕೂಡ ನಮ್ಮನ್ನು ದೇವರು ಎಲ್ಲೆಲ್ಲಿಗೆ ಕಳಿಸ್ತಾರೋ, ಪ್ರಯಾಣದಲ್ಲಿರ್ಬೋದು, ಮಲಗುವಾಗ ಇರ್ಬೋದು, ಏಳುವಾಗ ಇರ್ಬೋದು, ಕೆಲಸ ಮಾಡುವಾಗ ಇರ್ಬೋದು, ಊಟ ಮಾಡುವಾಗಿರ್ಬೋದು, ಎಲ್ಲಿ ಹೋದಲ್ಲಿಯೂ ಬಂದಲ್ಲಿಯೂ ಕೂಡ ದೇವರೊಂದು ಸ್ತೋತ್ರ ನಮ್ಮ ಹೃದಯದಲ್ಲಿ ಮನಸ್ಸಲ್ಲಿ ಇರಬೇಕು. ಬೆಳಿಗ್ಗೆ ಸಾಯಂಕಾಲ ಆದಷ್ಟು ನಾವು ಸ್ತೋತ್ರವನ್ನು ಸಲ್ಲಿಸಬೇಕು. ದಾವೀದರಸರು ಒಂದು ದಿವಸಕ್ಕೆ 5 ಸಲ ದೇವರಿಗೆ ಪ್ರಾರ್ಥನೆಯನ್ನು ಮಾಡ್ತಾ ಇದ್ರು. ಹಾಗೆ ಅದಕ್ಕಿಂತ ಜಾಸ್ತಿ ಸಮಯ ಕೂಡ ನಾವು ಸ್ತೋತ್ರವನ್ನ ಮಾಡಬೇಕು. ಪ್ರಾರ್ಥನೆ ಅಂತ ಹೇಳಿದ್ರೆ ಕೇಳುವ ಹಾಗೆ ಬಾಯಿ ಬಿಟ್ಕೊಳ್ಳೋದು, ಕುಣಿಯೋದು, ಹಲ್ಲೆಲೂಯಾ ಹೇಳೋದು ಇದೆಲ್ಲ ಅಲ್ಲ. ಮನಸ್ಸಿನೊಳಗೆ ದೇವರೇ ನೀನು ಮಾಡಿದ ಉಪಕಾರಗಳಿಗಾಗಿ ನಿನಗೆ ಸ್ತೋತ್ರ, ನಡೆಸ್ತಾ ಇದ್ದೀಯಾ, ಬಂದು ತಲುಪುವ ಹಾಗೆ ಮಾಡಿದ್ದೀಯಾ ಸ್ತೋತ್ರ, ಒಳ್ಳೆ ಊಟ ನಿನಗೆ ಸ್ತೋತ್ರ, ಇಂಥವ್ರ ಕೈಲಿ ಇಂಥವರಿಗೆ ನನ್ನ ಕೈಯಲ್ಲಿ ಉಪಕಾರ ಮಾಡಿಸಿದ್ದೀಯಾ ಅಥವಾ ನನಗೆ ನೀನು ಕೊಡಿಸಿದ್ದೀಯಾ, ದೇವರೇ ನಿನಗೆ ಸ್ತೋತ್ರ, ನೀನು ಮಾಡಿದಂಥ ಮಾಡುತ್ತಿರುವ ಎಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಬಸ್ಸಲ್ಲಿ ಹೋಗ್ಬೋದು, ಅಲ್ಲಿ ಕಷ್ಟ ಸಂಕಟ ದುಃಖ, ಕುರುಡರು ಕುಂಟರು ಕುಷ್ಠರೋಗಿಗಳು ಇರ್ಬೋದು, ಅವರಿಗಾಗಿ ಕೂಡ ಮನಸ್ಸಲ್ಲಿ ಪ್ರಾರ್ಥಿಸುವುದು, ಸ್ತೋತ್ರ ಸಲ್ಲಿಸುವಂಥದ್ದು ಇದಾಗಿದೆ ಯಜ್ಞ. ಇದಾಗಿದೆ ಇವತ್ತು ನಮ್ಮ ಜೀವಿತದಲ್ಲಿ ನೆರವೇರಬೇಕಾದಂಥ ವಿಷಯಗಳು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಇವತ್ತಿನ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ನೀವು ಬಿಡಿ ಬಿಡಿಯಾಗಿ ತಿಳಿಸಲು ಆಶೀರ್ವಾದ ಮಾಡಿದ್ದಕ್ಕಾಗಿ ಸ್ತೋತ್ರ. ಅದರಲ್ಲಿ ಏನಾದರೂ ತಿಳಿದೋ ಗೊತ್ತಿದ್ದೋ ಗೊತ್ತಿಲ್ಲದೋ ತಿಳಿದೇ ಹೋಗಿದ್ದರೆ ಅಥವಾ ಏನಾದರೂ ತಪ್ಪುಗಳು ನಡೆದು ಹೋಗಿದ್ದರೆ ಅವರನ್ನು ಕ್ಷಮಿಸಿರಿ, ನಿಮ್ಮ ಮಾರ್ಗದಲ್ಲಿ ನಡೆಸಿರಿ ಸ್ವಾಮಿ, ನಿಮ್ಮ ಪವಿತ್ರಾತ್ಮನ ಮೂಲಕ ನಡೆಸಿರಿ. ಅದಕ್ಕೆ ಬೇಕಾದ ವಿಶೇಷವಾದ ಜ್ಞಾನವನ್ನು ಕೊಟ್ಟು ಆಶೀರ್ವದಿಸಿರಿ. ಅವರ ಮಕ್ಕಳನ್ನು ಅವರ ಅದೇ ಮಾರ್ಗದಲ್ಲಿ ನಡೆಸು, ಇತರರಿಗೂ ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ನಿಮ್ಮೆಲ್ಲ ಉಪಕರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳಿದಂತ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ.